ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕ ಲೋಕಸೇವಾ ಆಯೋಗದಿಂದ ಕರೆಗಿರುವಂತಹ ಒಂದು ಒಳ್ಳೆ ಉದ್ಯೋಗದ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. ಬನ್ನಿ ವಿಡಿಯೋನ ಪ್ರಾರಂಭ ಮಾಡ್ತಾ ಹೋಗೋಣ. ಪಿ ಯು ಸಿ ಕ್ವಾಲಿಫಿಕೇಶನ್ ಕಾಲಾಗಿರುವಂತಹ ಒಂದು ಒಳ್ಳೆ ಜಾಬ್ ಇದಾಗಿದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಅಧಿಕೃತವಾದ ಅಧಿಸೂಚನೆ ಫೆಬ್ರವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೊರಡಿಸಿರುವಂಥದ್ದು. ಪೋಸ್ಟ್ ಎಷ್ಟು ಕೊಡ್ತಾ ಇದ್ದಾರೆ? ಭೂಮಾಪನ, ಕಂದಾಯ ವ್ಯವಸ್ಥೆ ಮತ್ತು ಭೂದಾಖಲೆಗಳಕ್ಕೆ ಭೂಮಾಪಕರು ಅಂತೇಳಿ, ಅಂದರೆ ಸರ್ವೇಯರ್ ಪೋಸ್ಟ್ ಅಂತ ಅಂದ್ಕೊಡ್ತೀವಲ್ಲ, ಲ್ಯಾಂಡ್ ಸರ್ವೇಯರ್ ಅಂತೇಳಿ, ಆ ಪೋಸ್ಟ್ಗೆ ಕಾಲ್ ಮಾಡ್ತಾ ಇದ್ದಾರೆ. ಒಟ್ಟು ಹುದ್ದೆಗಳು ಇನ್ನೂರ ಅರವತ್ನಾಲ್ಕು ಹುದ್ದೆಗಳು ಅಂತ ಕೊಟ್ಟಿದ್ದಾರೆ. ಇನ್ನೂರ ಅರವತ್ನಾಲ್ಕು ಹುದ್ದೆಗಳಿಗೆ ಕಾಲಾಗ್ತಾ ಇದೆ. ಇದು ವೃಂದ ಗ್ರೂಪ್ ಸಿ ಉಳಿಕೆ ಮೂಲ ವೃಂದ ಅಂತ ಕೊಟ್ಟಿದ್ದಾರೆ. ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಬೇರೆಯವರಿಗೆ ಇರುವಂತಹ ಒಂದು ಪೋಸ್ಟ್ಗಳಾಗಿದ್ದಾವೆ ಇನ್ನೂರ ಅರವತ್ನಾಲ್ಕು. ಹೈದರಾಬಾದ್ ಕರ್ನಾಟಕದವರು ಕೂಡ ಕಾಲ್ ಮಾಡಿದರೆ ಅದು ಬೇರೆ ನೋಟಿಫಿಕೇಶನ್ ಇದೆ. ಇದು ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಬೇರೆಯವರಿಗೆ ಇರುವಂಥ ಪೋಸ್ಟು ಇನ್ನೂರ ಅರವತ್ನಾಲ್ಕು. ವೇತನ ಶ್ರೇಣಿಯನ್ನು ಕೊಡ್ತಾ ಇದ್ದಾರೆ. ಇಪ್ಪತ್ತ್ಮೂರು ಸಾವಿರದ ಐನೂರು ರೂಪಾಯಿಂದ ನಲವತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿವರೆಗೂ ಕೂಡ ವೇತನ ಶ್ರೇಣಿ ಇದೆ ಅಂತೇಳಿ. ಇದ್ರ ಜೊತೆಲಿ ಬೇರೆ ಬೇರೆ ಸರ್ಕಾರದಿಂದ ಯಾವ್ಯಾವ ಸೌಲಭ್ಯ ಸಿಗುತ್ತೋ ಅವೆಲ್ಲವೂ ಕೂಡ ಆ್ಯಡ್ ಆಗ್ತಾ ಹೋಗ್ತವೆ. ಓಕೆ, ಡೇಟ್ಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಅರ್ಜಿ ಸ್ವೀಕೃತಿಯ ಕಾಲಮಿತಿ ಅಂತೇಳಿ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ. ಮಾರ್ಚ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕರಿಂದ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ಆಗ್ತಾ ಇದೆ. ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿ ಸಲ್ಲಿಸೋದಕ್ಕೆ ಪ್ರಾರಂಭ ಆಗ್ತಾ ಇದೆ. ಅದೇ ಥರ ಕೊನೆಯ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು, ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಆಗಿದೆ. ಅದೇ ಥರ ಟೆಂಟೇಟಿವ್ ಡೇಟನ್ನು ಕೊಟ್ಟಿದ್ದಾರೆ, ಒಂದು ಅಂದಾಜು ದಿನಾಂಕವನ್ನು ಕೊಟ್ಟಿದ್ದಾರೆ. ಎಕ್ಸಾಮ್ಗೆ ಕನ್ನಡ ಭಾಷೆ ಪರೀಕ್ಷೆ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು, ಅದೇ ಥರ ಸ್ಪರ್ಧಾತ್ಮಕ ಪರೀಕ್ಷೆ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ಕನ್ನಡ ಭಾಷೆ ಪರೀಕ್ಷೆ ಬಗ್ಗೆ ಮುಂದೆ ಡೀಟೇಲ್ಸನ್ನು ನೋಡ್ತಾ ಹೋಗೋಣ. ಓಕೆ, ವಿದ್ಯಾರ್ಹತೆ ಏನು ಕ್ವಾಲಿಫಿಕೇಷನ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಕ ಭಾರತದಲ್ಲಿ ಕಾನೂನು ರೀತಿಯ ಸ್ಥಾಪಿತವಾದ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಬಿ ಇ ಸಿವಿಲ್ ಅಥವಾ ಬಿ ಟೆಕ್ ಅಥವಾ ಸಿವಿಲ್ ಇಂಜಿನಿಯರ್ ಡಿಪ್ಲೊಮಾದಲ್ಲಿ ಉತ್ತೀರ್ಣರಾಗಿರಬೇಕು. ಒಂದು ಬಿ ಇ ಆಗಿರಬೇಕು ಅಥವಾ ಡಿಪ್ಲೊಮೊ, ಸಿವಿಲಲ್ಲಿ ಡಿಪ್ಲೊಮೊ ಆಗಿರ್ಬೋದು ಅಥವಾ ಅಂತೇಳಿ ಕೊಟ್ಟಿದ್ದಾರೆ. ಅದು ಒಂದು ಕ್ವಾಲಿಫಿಕೇಷನ್ ಇರ್ಬೋದು. ಅದು ಬಿಟ್ಟು ಮತ್ತೊಂದು ಕೊಡ್ತಾ ಇದ್ದಾರೆ ಇಲ್ಲಿ, ಪದವಿ ಪೂರ್ವ ಶಿಕ್ಷಣ ಅಥವಾ ಕೇಂದ್ರ ಪ್ರೌಢಶಿಕ್ಷಣ ಪರೀಕ್ಷೆ ಮಂಡಳಿ ಜರುಗಿಸುವ ಹನ್ನೆರಡನೇ ತರಗತಿ ಇವುಗಳಲ್ಲಿ ವಿಜ್ಞಾನ ವಿಷಯವನ್ನು ಪಡೆದು ಗಣಿತ ವಿಷಯದಲ್ಲಿ ಶೇಕಡ ಅರವತ್ತಕ್ಕಿಂತ ಕಡಿಮೆ ಇಲ್ಲದಂಥ ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿರಬೇಕು ಅಂತೇಳಿ. ಓಕೆ, ಇದೊಂದು ಎಕ್ಸ್ಟ್ರಾ ಇನ್ನು ಇನ್ನೊಂದು ಕ್ವಾಲಿಫಿಕೇಷನ್ ಕೊಡಿ. ಅಕಸ್ಮಾತ್ ಡಿಪ್ಲೊಮೊ ಓದಿಲ್ಲ ಅಂದರೆ ಪಿ ಯು ಸಿ ಪಾಸ್ ಆಗಿರ್ಬೋದು ಅಥವಾ ಹನ್ನೆರಡನೇ ತರಗತಿ ಸ್ಟೇ ಸೆಂಟ್ರಲ್ ಸಿಲೆಬಸ್ಸಲ್ಲಿ ಹನ್ನೆರಡನೇ ತರಗತಿ ಅಂತ ಹೇಳ್ತಾರೆ, ಅದರಲ್ಲಿ ಪಿ ಯು ಸಿಯನ್ನು ಪಾಸ್ ಆಗಿರಬೇಕಾಗುತ್ತೆ ಅಥವಾ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕಾಗುತ್ತೆ. ಇದರಲ್ಲಿ ಮತ್ತೊಂದು ಪಾಯಿಂಟ್ ಕೊಟ್ಟಿದ್ದಾರೆ, ಗಣಿತವನ್ನು ಓದಿರಲೇಬೇಕಾಗತ್ತೆ. ಪಿ ಯು ಸಿ ಸೈನ್ಸನ್ನು ಓದಿರ್ತಾರಲ್ಲ, ಅದರಲ್ಲಿ ಗಣಿತ ವಿಷಯ ಇದ್ದೇ ಇರುತ್ತೆ, ಗಣಿತ ವಿಷಯನ ಓದಿರಬೇಕು. ಮತ್ತು ಇನ್ನೊಂದು ಆ್ಯಡ್ ಮಾಡ್ತಾ ಇದ್ದಾರೆ, ಗಣಿತ ವಿಷಯದಲ್ಲಿ ಶೇಕಡ ಅರವತ್ತಕ್ಕಿಂತ ಕಡಿಮೆ ಇಲ್ಲದಂತೆ ಮಾರ್ಕ್ಸ್ ತೊಗೊಂಡಿರ್ಬೇಕಾಗುತ್ತೆ, ಸಿಕ್ಸ್ಟಿ ಪರ್ಸೆಂಟ್ ಮಾರ್ಕ್ಸನ್ನು ತಗೊಂಡಿರ್ಬೇಕಾಗುತ್ತೆ, ಅಂಥವ್ರು ಅರ್ಹರಿರ್ತೀರ. ಓಕೆ, ಅಥವಾ ಅದು ಇಲ್ಲ ಅಂದರೆ ಮತ್ತೊಂದು ಕೊಡ್ತಾ ಇದ್ದಾರೆ, ಕರ್ನಾಟಕ ರಾಜ್ಯ ಸರ್ಕಾರದ ವೃತ್ತಿ ಶಿಕ್ಷಣ ಇಲಾಖೆ ನಡೆಸುವ ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೆಯ ಪದವಿ ಪೂರ್ವ ಡಿಪ್ಲೊಮೊದಲ್ಲಿ ಉತ್ತೀರ್ಣರಾಗಿರಬೇಕು ಅಂತೇಳಿ. ಓಕೆ, ವೃತ್ತಿ ಶಿಕ್ಷಣ ಇಲಾಖೆ ನಡೆಸುತ್ತೆ ಅಂದರೆ J J O C course ಅಂತ ಇತ್ತಲ್ಲ, ಆ ಕೋರ್ಸ್ಗಳಲ್ಲಿ ಏನಾದ್ರು ಉತ್ತೀರ್ಣರಾಗಿದ್ದರೆ, ಲ್ಯಾಂಡ್ ಆ್ಯಂಡ್ ಸಿಟಿ ಸರ್ವೆ ಕೋರ್ಸ್ಗಳಲ್ಲಿ ಉತ್ತೀರ್ಣರಾಗಿದ್ದರೆ ಅವರು ಕೂಡ ಅಪ್ಲಿಕೇಶನ್ ಹಾಕಿ ಎಲಿಜಿಬಲ್ ಇರ್ತಾರೆ. ಅಥವಾ ಅದೂ ಇಲ್ಲ ಅಂದರೆ ಮತ್ತೊಂದು ಕ್ವಾಲಿಫಿಕೇಷನ್ ಕೊಡ್ತಾರೆ, ಕರ್ನಾಟಕ ಸರ್ಕಾರದ ಉದ್ಯೋಗ ಮತ್ತು ತರಬೇತಿ ಇಲಾಖೆ ನಡೆಸುವ I T I in survey ಟ್ರೇಡ್ನಲ್ಲಿ ಉತ್ತೀರ್ಣರಾಗಿರಬೇಕು. ಅದರಿಂದ I T I pass ಆಗಿರಬೇಕು, ಅದರಲ್ಲಿ ಸರ್ವೆ ಟ್ರೇಡ್ ಆಗಿದ್ದರೂ ಕೂಡ ಅಪ್ಲಿಕೇಶನ್ ಹಾಕಿ ಎಲಿಜಿಬಲ್ ಇದ್ದಾರೆ. ನಾಲ್ಕು ಥರದ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಈ ನಾಲ್ಕು ಥರದ ಕ್ವಾಲಿಫಿಕೇಷನಲ್ಲಿ ಯಾವ್ದಾದ್ರು ಒಂದು ಕ್ವಾಲಿಫಿಕೇಷನ್ ಇದ್ದರೆ ನೀವು ಅಪ್ಲಿಕೇಶನ್ ಹಾಕಕ್ಕೆ ಸಂಪೂರ್ಣವಾಗಿ ಎಲಿಜಿಬಲ್ ಇದ್ದೀರಾ. ನೋಡ್ತಾ ಹೋಗೋಣ ಮುಂದೆ ಏನೇನಿದೆ ಅಂತೇಳಿ. ಓಕೆ, ಸೂಚನೆ ಕೊಡ್ತಾ ಇದ್ದಾರೆ.
ಈ ಸೂಚನೆಗಳನ್ನ ನೀವು ಓದ್ಕೋಬೇಕಾಗತ್ತೆ. ನೆಕ್ಸ್ಟ್ ನಮಗೆ ಇಲ್ಲಿ ನೋಂದಣಿ ಪ್ರಕ್ರಿಯೆ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಹಂತಗಳು ಅಂತ ಹೇಳಿದ್ರೆ ಒಂದು ಬಾರಿ ನೋಂದಣಿ ನೋಂದಣಿ ಅಂತೇಳಿ. ಅಂದರೆ ನಾವು ಕೆ ಪಿ ಎಸ್ ಸಿಲಿ ಯಾವುದೇ ಅಪ್ಲಿಕೇಶನ್ ಹಾಕಿದ್ರು ಕೂಡ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಬೇಕಾಗುತ್ತೆ. ಆ ಒನ್ ಟೈಮ್ ರಿಜಿಸ್ಟ್ರೇಷನಲ್ಲಿ ನಾವು ಏನು ಕ್ವಾಲಿಫಿಕೇಷನ್ ಇದೆ ಅಥವಾ ರಿಸರ್ವೇಷನ್ ಇದೆ, ಎಲ್ಲ ಡೀಟೇಲ್ಸ್ನು ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ಒಂದ್ಸರಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಅಲ್ಲಿ ಪ್ರೊಫೈಲ್ ಕ್ರಿಯೇಷನ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಎಲ್ಲ ಪೋಸ್ಟಿಗೂ ಕೂಡ ಅದಲ್ಲೇ ಕಂಟಿನ್ಯೂ ಅಪ್ಲೈ ಮಾಡ್ತಾ ಹೋಗೋದಾಗುತ್ತೆ. ಓಕೆ, ಆ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊತೀರಾ, ರಿಜಿಸ್ಟ್ರೇಷನ್ ಮಾಡಿ ಲಾಗಿನ್ ಆಗಿ ನೀವು ಎಲ್ಲ ಪೋಸ್ಟ್ಗಳು ಅಪ್ಲೈ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಅಲ್ಲಿ ಎಸ್ ಎಲ್ ಸಿ ಎರಡು ಸಾವಿರದ ಎರಡಕ್ಕಿಂತ ಹಿಂದೆ ಅಧ್ಯಯನ ಮಾಡಿದ ಅಭ್ಯರ್ಥಿಗಳು ಸ್ವತಃ ಮ್ಯಾನ್ಯಲ್ ಎಂಟ್ರಿ ಮಾಡಬೇಕಂತ ಕೊಟ್ಟಿದ್ದಾರೆ. ಅಂದರೆ ಎರಡು ಸಾವಿರದ ಎರಡಕ್ಕಿಂತ ಮುಂಚೆ ಎಸ್ ಎಲ್ ಸಿ ಪಾಸ್ ಆಗಿದ್ರೆ ಅವರು ಮ್ಯಾನ್ಯಲ್ ಎಂಟ್ರಿ ಕೊಡಬೇಕಾಗಿದೆ. ಎರಡು ಸಾವಿರದ ಎರಡರ ನಂತರ ಪಾಸ್ ಆಗಿದ್ರೆ ಅದು ಆಟೋಮೆಟಿಕ್ಕಾಗಿ ಏನು ಅಲ್ಲಿ ಸಿಂಕ್ ಆಗಿ ಬರ್ತಾ ಹೋಗುತ್ತೆ. Okay, P U C details entry ಮಾಡೋಕೆ ಹೋಗಬೇಕಾಗುತ್ತೆ. ಆಧಾರ್ ಕಾರ್ಡನ್ನು ನಂಬರ್ನ ಎಂಟ್ರಿ ಮಾಡಬೇಕಾಗುತ್ತೆ. ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಕೂಡ ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ. ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಅಂತೇಳಿ ಕೊಟ್ಟಿದ್ದಾರೆ. ಇದ್ರ ಜೊತೆಲಿ ನಿಮ್ಮದು ಬೇರೆ ಯಾವುದಾದ್ರು ರಿಸರ್ವೇಷನ್ ಇದ್ದರೆ ಅದು ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ಅಂದರೆ ಕನ್ನಡ ಮೀಡಿಯಂ ಇರ್ಬೋದು, ರೂರಲ್ ಇರ್ಬೋದು, ಯೋಜನಾ ನಿರಕ್ಷತೆ ಇರ್ಬೋದು, ಅಥವಾ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇರ್ಬೋದು, ಅಥವಾ ಎಕ್ಸರ್ಸ್ಮೆನ್ ಕ್ಯಾಟಗರಿ ಇರ್ಬೋದು. ಇವು ಯಾವುದಾದ್ರೂ ಕೂಡ ರಿಸರ್ವೇಷನ್ ಇದ್ದರೆ ಆ ಎಲ್ಲ ಸರ್ಟಿಫಿಕೇಟ್ಗಳು ಕೂಡ ನೀವು ಅದರ ಡೀಟೇಲ್ಸನ್ನ ಆ್ಯಡ್ ಮಾಡಿ ಅಪ್ಲೋಡ್ ಕೂಡ ಮಾಡಬೇಕಾಗುತ್ತೆ. ಓಕೆ, ಪರೀಕ್ಷೆ ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಪರೀಕ್ಷೆ ಶುಲ್ಕವನ್ನು net bank, debit card, credit card ಮೂಲಕ ಪಾಸ್ ಮಾ ಏನು ಅಪ್ಲೈ ಪೇಮೆಂಟ್ ಪೇ ಮಾಡಬೇಕಾಗತ್ತೆ. ಇಲ್ಲಿ ಶುಲ್ಕವನ್ನು ಪಾವತಿಸಿದ ಕೆಳಗಿನ ವಿಧಾನಗಳನ್ನು ಅನುಸರಿಸಿ ಅಂತ ಕೊಟ್ಟಿದ್ದಾರೆ. ಅಪ್ಲೈ ಪೋಸ್ಟನ್ನು ಕ್ಲಿಕ್ ಮಾಡಿ, ಅದಾದಮೇಲೆ ಆಯ್ಕೆ ಮಾಡಿದ ಸೂಚನೆಗೆ ಅಪ್ಲಿಕೇಶನ್ನ ಪರಿಶೀಲಿಸಿ ಪೇ now ಅಂತೇಳಿ ಕೊಡಬೇಕಾಗುತ್ತೆ. ಅಂದರೆ ನೀವು O T one time registration ಇದೆಯಲ್ಲ, ಓ ಟಿ ಆರ್ ಅಂತೇಳಿ ಎಲ್ಲ ಡೀಟೇಲ್ಸ್ನ ಎಂಟ್ರಿ ಮಾಡಿದರೆ ನೀವು ಯಾವ್ದಾದ್ರು ಪೋಸ್ಟಿಗೆ ಅಪ್ಲೈ ಮಾಡಬೇಕಾದ್ರೆ ಅದು ಡಿಸ್ಪ್ಲೇ ಆಗುತ್ತೆ. ನೀವು ಅಪ್ಲೈ ಪೋಸ್ಟ್ ಅಂತೇಳಿ ಕೊಟ್ಟರು ಡಿಸ್ಪ್ಲೇ ಆಗುತ್ತೆ. ಆ ಡಿಸ್ಪ್ಲೇ ಆದ ತಕ್ಷಣ ಅದ್ರ ಮುಂದೆ ಎಲ್ಲ ಕರೆಕ್ಟ್ ಆಗಿದ್ರೆ ನೀವು ಸಬ್ಮಿಟ್ ಕೊಡ್ಬೋದು. ಅಕಸ್ಮಾತ್ ಚೇಂಜಸ್ ಇದ್ದರೆ ಈ ಸ್ಟೆಪ್ಪಲ್ಲಿ ನೀವು ಚೇಂಜಸ್ ಮಾಡ್ಬೋದು. ಇದಾದ ನಂತರದಲ್ಲಿ ನೀವು ಚೇಂಜಸ್ ಚೇಂಜಸ್ ಮಾಡೋಕ್ಕಾಗಲ್ಲ. ಇಲ್ಲಿ ಚೇಂಜಸ್ ಮಾಡಿ ಮತ್ತೆ ಅಪ್ಲಿಕೇಶನ್ ಸಬ್ಮಿಟ್ ಕೊಡ್ಬೋದು. ಸಬ್ಮಿಟ್ ಕೊಟ್ಟ ನಂತರ ಪೇ now ಅಂತ ಆಪ್ಷನ್ ಬರುತ್ತೆ. ಆ ಪೇ now ಕೊಟ್ಟು ನೀವು U P I, debit card, credit card ಮೂಲಕ ಅರ್ಜಿಯನ್ನು ಅಪ್ ಏನು ಅಪ್ಲೈ ಮಾಡ್ಬೋದಾಗುತ್ತೆ. ಓಕೆ, ಏನಾದರೂ ಪ್ರಾಬ್ಲಮ್ ಅಂದರೆ ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರೆ, ಸೊನ್ನೆ ಎಂಟು ಸೊನ್ನೆ ಮೂರು ಸೊನ್ನೆ ಐದು ಏಳು ನಾಲ್ಕು ಒಂಬತ್ತು ಐದು ಏಳು ಅಥವಾ ಸೊನ್ನೆ ಎಂಟು ಸೊನ್ನೆ ಮೂರು ಸೊನ್ನೆ ಐದು ಏಳು ನಾಲ್ಕು ಒಂಬತ್ತು ಸೊನ್ನೆ ಒಂದು. ಈ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಏನಾದ್ರು ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಮಾಡ್ಕೋಬೋದು. ಈ ನಂಬರ್ ತುಂಬ ಬ್ಯುಸಿ ಬರ್ತಾ ಇರುತ್ತೆ. ನೀವು ಬ್ಯುಸಿ ಬರುತ್ತೆ ಅಂತ ಬೇಜಾರಾಗಬೇಡಿ, ಮತ್ತೆ ಮತ್ತೆ ಕಾಲ್ ಮಾಡ್ತಾರೆ. ರಿಸೀವ್ ಮಾಡೋರ್ಗೂ ಬಿಡಬೇಡಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಲೇಬೇಕಾಗತ್ತೆ. ಓಕೆ, ಶುಲ್ಕ ಫೀಸ್ ಎಷ್ಟು ಅಂತೇಳಿ ನೋಡ್ತಾ ಹೋಗೋದಾದರೆ ಇಲ್ಲಿ ಕೊಡ್ತಾ ಇದ್ದಾರೆ, ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ ಫೀಸ್ ಇದೆ. ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಶುಲ್ಕ ಇದೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ ಶುಲ್ಕ ಇದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕದಿಂದ ಪಾವತಿಯಿಂದ ವಿನಾಯಿತಿ ಕೊಟ್ಟಿದ್ದಾರೆ ಅಂತೇಳಿ. ಜನರಲ್ ಕ್ಯಾಟಗರಿ ಆರುನೂರು, two A, two B, three A, three B ಸೇರಿದ್ರೆ ಮುನ್ನೂರು, ಮಾಜಿ ಸೈನಿಕ ಅಭ್ಯರ್ಥಿಗಳು ಐವತ್ತು ರೂಪಾಯಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಕ್ಯಾಟಗರಿ ಒನ್ ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಇಲ್ಲ. ಇದು ಕೂಡ ಇಂಪಾರ್ಟೆಂಟ್ ಆಗಬೇಕಾಗತ್ತೆ. ಮತ್ತಿನ್ನೊಂದು ಪಾಯಿಂಟನ್ನು ಹೈಲೈಟ್ ಮಾಡಿಕೊಂಡಿದ್ದಾರೆ, ಒಮ್ಮೆ ಶುಲ್ಕವನ್ನು ಪಾವತಿಸಿದ ನಂತರ ಯಾವುದೇ ಸಂದರ್ಭದಲ್ಲೂ ಹಿಂತಿರುಗಿಸಲಾಗುವುದಿಲ್ಲ ಅಂತ, ಅಥವಾ ಆಯೋಗ ನಡೆಸುವ ಇತರ ಪರೀಕ್ಷೆ ನೇಮಕಾತಿಗಳಿಗೆ ಹೊಂದಿಗೊಳಿಸ ಹೊಂದಿಸಿಕೊಳ್ಳಲಾಗುವುದಿಲ್ಲ. ಅಂದರೆ ಫೀಸ್ ಕಟ್ಟಿದ್ರೆ ಮುಗೀತು, ಒಂದ್ಸರಿ ಯಾವುದೇ ಕಾರಣಕ್ಕೂ ವಾಪಸ್ ಕೊಡಲ್ಲ. ಅರ್ಹತಾ ಷರತ್ತುಗಳನ್ನು ಕೊಟ್ಟಿದ್ದಾರೆ.
ಎಲ್ಲ ಪೋಸ್ಟಿಗೆ ಏನು ಇರ್ತೀರೋ ಅದೇ ಅರ್ಹತೆ ಇರಬೇಕಾಗುತ್ತೆ. ಆದರೂ ಕೂಡ ನೀವು ಒಂದು ಸರಿ ನೋಟಿಫಿಕೇಷನ್ ಸಂಪೂರ್ಣವಾಗಿ ಓದಿ ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತೆ. ಯಾಕಂದರೆ ನಾವು ಅಪ್ಲಿಕೇಶನ್ ಹಾಕೋದು ಎಷ್ಟು ಇಂಪಾರ್ಟೆಂಟ್, ನೋಟಿಫಿಕೇಷನ್ ಓದ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಆಯ್ಕೆ ವಿಧಾನಕ್ಕೆ ಬರ್ತಾ ಹೋಗೋದಾದರೆ ಆಯ್ಕೆ ವಿಧಾನ ಏನಂತೇಳಿ ಕೊಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡ್ತಾ ಹೋಗೋದಾದ್ರೆ ಆಯ್ಕೆ ವಿಧಾನ ಏನಿದೆ ಅಂತೇಳಿ ಮೊದಲನೇದಾಗಿ ಕನ್ನಡ ಭಾಷಾ ಪರೀಕ್ಷೆ ಅಂತೇಳಿ ಕೊಟ್ಟಿದ್ದಾರೆ. ಕರ್ನಾಟಕ ನಾಗರಿಕ ನಾಗರಿಕ ಸೇವಾ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದರ ಉಪನಿಯಮ ಏಳರ ಅನ್ವಯ ಅರ್ಜಿ ಸಲ್ಲಿಸುವ ಎಲ್ಲ ಅಭ್ಯರ್ಥಿಗಳು ಕನ್ನಡ ಭಾಷಾ ಪರೀಕ್ಷೆ ಕಡ್ಡಾಯವಾಗಿದ್ದು ಸದರಿ ಪರೀಕ್ಷೆಯಲ್ಲಿ ಅರ್ಹತೆಯನ್ನು ಪಡೆಯದ ಹೊರತು ಆಯ್ಕೆಗೆ ಅರ್ಹರಾಗುವುದಿಲ್ಲ. ಅಂದರೆ ಎಲ್ಲರಿಗೂ ಕೂಡ ಕಡ್ಡಾಯ ಕನ್ನಡ ಭಾಷೆ ಕಂಪಲ್ಸರಿ. ಅದರಲ್ಲಿ ನೀವು ಪಾಸ್ ಆಗಲಿಲ್ಲ ಅಂದರೆ ಮುಂದಿನ ಸ್ಟೆಪ್ಗೆ ನೀವು ಅರ್ಹತೆಯನ್ನು ಪಡೆಯೋದಿಲ್ಲ. ಇಲ್ಲಿ ಕೊಟ್ಟಿದ್ದಾರೆ, ಈ ಪರೀಕ್ಷೆಯು ಗರಿಷ್ಠ ನೂರೈವತ್ತು ಅಂಕಗಳನ್ನ ಒಂದು ಪ್ರಶ್ನೆ ಪತ್ರಿಕೆ ಒಳಗೊಂಡಿರುತ್ತದೆ. ಅಭ್ಯರ್ಥಿಯು ಈ ಪತ್ರಿಕೆಯಲ್ಲಿ ಅರ್ಹತೆ ಹೊಂದಲು ಕನಿಷ್ಠ ಐವತ್ತು ಅಂಕಗಳನ್ನು ಗಳಿಸಬೇಕು ಅಂತೇಳಿ. ನೂರೈವತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಇದರಲ್ಲಿ ನೀವು ಅರ್ಹತೆಯನ್ನು ಪಡೆದರೆ ಐವತ್ತು ಅಂದರೆ ಶೇಕಡ ಐವತ್ತನ್ನು ಕನಿಷ್ಠ ಐವತ್ತು ಅಂಕಗಳನ್ನ ಪಡೆದು ಅರ್ಹತೆಯನ್ನು ಗಳಿಸಬೇಕಾಗುತ್ತೆ. ಈಗ ಇದರಲ್ಲಿ ನಾವು ಮಾರ್ಕ್ಸನ್ನು ನಾವು ನೆಕ್ಸ್ಟ್ ಮೆರಿಟ್ ಲಿಸ್ಟಿಗೆ ಕನ್ಸಿಡರ್ ಮಾಡಲ್ಲ. ಆದರೆ ಈ ಎಕ್ಸಾಮ್ ಪಾಸ್ ಆಗಲೇಬೇಕಾಗುತ್ತೆ ನೆಕ್ಸ್ಟ್ ಸ್ಟೆಪ್ಸಿಗೆ ಹೋಗ್ಬೇಕಂದ್ರೆ. ಇಲ್ಲಿ ಈ ಪ್ರಶ್ನೆ ಪತ್ರಿಕೆಯನ್ನು ಎಸ್ ಎಲ್ ಸಿ ಹಂತದಲ್ಲಿ ಪ್ರಥಮ ಭಾಷೆ ಕನ್ನಡವನ್ನು ಮಾನದಂಡವಾಗಿಟ್ಟುಕೊಂಡು ಸಿದ್ಧಪಡಿಸಲಾಗುತ್ತದೆ. ಎಸ್ ಎಲ್ ಸಿ ಲೆವೆಲ್ಗೆ ಈ ಪತ್ರಿಕೆ ರೆಡಿಯಾಗಿರುತ್ತೆ ಅಂತೇಳಿ. ಓಕೆ, ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅರ್ಹರಾದ ನಂತರ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು ಎರಡು ಸಾವಿರದ ಇಪ್ಪತ್ತೊಂದು ತಿದ್ದುಪಡಿ ನಿಯಮ ಎರಡು ಸಾವಿರದ ಇಪ್ಪತ್ತೆರಡರ ಉಪನಿಯಮ ಐದು ಡಿ ರಂತೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಶೇಕಡಾವಾರು ಪ್ರಮಾಣ ಆಧಾರದ ಮೇಲೆ ಹಾಗೂ ಚಾಲ್ತಿಯಲ್ಲಿರುವ ನಿಯಮಗಳ ಮೀಸಲಾತಿ ಅನ್ವಯ ಆಯ್ಕೆ ಮಾಡಲಾಗುವುದು. ಅಂದರೆ ಕನ್ನಡ ಭಾಷೆಯಲ್ಲಿ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅರ್ಹತೆ ಆದ ನಂತರ ನೀವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ಮೀಸಲಾತಿ ಅನ್ವಯ ಆಯ್ಕೆ ಮಾಡಲಾಗುವುದು. ಅಂದರೆ ಕನ್ನಡ ಭಾಷಾ ಪರೀಕ್ಷೆ ಓನ್ಲಿ ಅರ್ಹತೆ ಮಾತ್ರ ಅಂತೇಳಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಭ್ಯರ್ಥಿಗಳು ಆಯ್ಕೆ ಪ್ರಕ್ರಿಯೆಗೆ ಅರ್ಹತೆ ಹೊಂದಲು ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಅರ್ಹತೆ ಹೊಂದಲು ಕಡ್ಡಾಯವಾಗುತ್ತೆ. ಮತ್ತೆ ರಿಪೀಟ್ ಮಾಡ್ತಾ ಇದ್ದಾರೆ, ಕನ್ನಡ ಭಾಷೆಯಲ್ಲಿ ಅರ್ಹತೆಯನ್ನು ಹೊಂದಲೇಬೇಕಾಗುತ್ತೆ ಐವತ್ತು ಮಾರ್ಕ್ಸನ್ನು ತಗೊಂಡು ನೂರ ಐವತ್ತು ಮಾರ್ಕ್ಸಿಗೆ. ಓಕೆ, ತುಂಬ ಈಸಿಯಾಗಿರುತ್ತೆ ಕನ್ನಡ ಭಾಷೆ ಪರೀಕ್ಷೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ನಡ್ತಾ ನಡ್ತಾ ನೆಕ್ಸ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಎರಡನೇ ಇನ್ನೊಂದು ಪೇಪರ್ ಇದೆ ಸ್ಪರ್ಧಾತ್ಮಕ ಪರೀಕ್ಷೆ ಅಂತೇಳಿ. ಇಲ್ಲಿ ಕರ್ನಾಟಕ ಸಾಮಾನ್ಯ ಸೇವೆಗಳು ಭೂಕಂದ ಭೂಮಾಪನ ಕಂದಾಯ ವ್ಯವಸ್ಥೆ ಶಾಖೆ ನೇಮಕಾತಿ ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತು ತಿದ್ದುಪಡಿ ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿಮೂರು ಅನ್ವಯ ಗ್ರೂಪ್ ಸಿ ಹುದ್ದೆಗಳಿಗೆ ನಡೆಸಲಾಗುವ ಸ್ಪರ್ಧಾತ್ಮಕ ಪರೀಕ್ಷೆ ಎರಡು ಪತ್ರಿಕೆಗಳನ್ನು ಒಳಗೊಂಡಿರುತ್ತದೆ. ಪ್ರತಿಯೊಂದು ಪತ್ರಿಕೆಯು ಗರಿಷ್ಠ ಇನ್ನೂರ ಇನ್ನೂರು ಅಂಕಗಳೊಂದಿಗೆ ಬಹು ಆಯ್ಕೆಯ ಪ್ರಶ್ನೆ ಮಾದರಿಯಲ್ಲಿ ಇರ್ತದೆ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಪೇಪರ್ ಇದರಲ್ಲಿ ಒಂದು ಪ್ರಶ್ನೆಗೆ ನಾಲ್ಕು ಉತ್ತರಗಳಿರ್ತವೆ. ಆ ನಾಲ್ಕು ಉತ್ತರದಲ್ಲಿ ಒಂದು ಉತ್ತರನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಮ್ಯಾಕ್ಸಿಮಮ್ ಇನ್ನೂರು ಮಾರ್ಕ್ಸ್ಗಳಿಗೆ ಒಂದು ಪರೀಕ್ಷೆ ನಡೆಯುತ್ತೆ. ಅಲ್ಲಿ ಪತ್ರಿಕೆ ಒಂದು ಸಾಮಾನ್ಯ ಪತ್ರಿಕೆ ಅಂತೇಳಿ ಕೊಟ್ಟಿದ್ದಾರೆ, ಅದು ಇನ್ನೂರು ಅಂಕಗಳು ಎರಡು ಗಂಟೆಯ ಕಾಲಾವಕಾಶ. ಅದೇ ಥರ ಪತ್ರಿಕೆ ಎರಡು ನಿರ್ದಿಷ್ಟ ಪತ್ರಿಕೆ ಅಂತೇಳಿ ಕೊಟ್ಟಿದ್ದಾರೆ, ಅದಕ್ಕೆ ಇನ್ನೂರು ಅಂಕಗಳು ಎರಡು ಗಂಟೆಗಳ ಕಾಲಾವಕಾಶ. ಇಲ್ಲಿ ಸದರಿ ಹುದ್ದೆಗಳ ವಿವರವಾದ ಪಠ್ಯಕ್ರಮವನ್ನು ಅನುಬಂಧ ಎರಡರಲ್ಲಿ ತೋರಿಸಿದೆ ಅಂತೇಳಿ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ತಾ ಹೋಗೋದಾಗುತ್ತದೆ. ನೆಕ್ಸ್ಟ್ ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆ ಎರಡರಲ್ಲೂ ಕೂಡ ಇರ್ತವೆ ಅಂತಾರೆ. ಎರಡು ಲ್ಯಾಂಗ್ವೇಜಲ್ಲೂ ಕೂಡ ಎಕ್ಸಾಮ್ ಇರುತ್ತೆ. ಆದರೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಕನ್ನಡ ಭಾಷೆಯಲ್ಲಿರುವ ಪ್ರಶ್ನೆಗಳ ಭಾಷಾಂತರದಲ್ಲಿ ಏನಾದರೂ ಅಸ್ಪಷ್ಟತೆ ಇದ್ದಲ್ಲಿ ಅಭ್ಯರ್ಥಿಗಳು ಆಂಗ್ಲ ಭಾಷೆಯಲ್ಲಿರುವ ಪ್ರಶ್ನೆಗಳನ್ನು ನೋಡುವುದು ಹಾಗೂ ಇದೇ ಅಂತಿಮವಾಗಿರುತ್ತದೆ. ಕನ್ನಡದಲ್ಲಿ ಬೇರೆ ಬೇರೆ ಪದಗಳನ್ನು ಬಳಸಿದರೆ ಅದು ಬೇರೆ ಬೇರೆ ಅರ್ಥವನ್ನು ಕೊಡುವ ಸಾಧ್ಯತೆ ಇರುತ್ತೆ, ಅಥವಾ ಅಕಸ್ಮಾತ್ ಏನೋ ಕನ್ಫ್ಯೂಸ್ ಆಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವು ಇಂಗ್ಲೀಷನ್ನು ಕೂಡ ಓದ್ಕೊಳ್ಳಿ, ಇಂಗ್ಲೀಷಲ್ಲಿರೋ ಕೇಳುವಂಥ ಪ್ರಶ್ನೆನೇ ಫೈನಲ್ ಆಗಿರುತ್ತೆ ಅಂದರೆ ಕೂಡ ಕೊಟ್ಟಿದ್ದಾರೆ. ತರಬೇತಿ ಎಂದು ಕೊಟ್ಟಿದ್ದಾರೆ. ನೇಮಕಾತಿ ಅಭ್ಯರ್ಥಿಗಳು ಎರಡು ಕಾಲ ಎರಡು ವರ್ಷಗಳ ಕಾಲ ಪರೀಕ್ಷಾ ಅವಧಿಯಲ್ಲಿ ಇರ್ತಾರೆ. ಅಂದರೆ ಪ್ರೊಬೇಷನರಿ ಪೀರಿಯಡ್ ಎರಡು ವರ್ಷ ಆಗಿರ್ತದೆ. ನೇಮಕಾತಿಯಾದ ಎಲ್ಲ ಅಭ್ಯರ್ಥಿಗಳು ಇಲಾಖೆ ನಡೆಸುವ ಆರು ತಿಂಗಳ ಭೂಮಾಪಕರ ವೃತ್ತಿ ಬುನಾದಿಯನ್ನು ಇಲಾಖಾ ತರಬೇತಿ ಸಂಸ್ಥೆಯಲ್ಲಿ ಯಶಸ್ವಿಯಾಗಿ ಪೂರೈಸತಕ್ಕದ್ದು. ಆದರೆ ಪದವಿ ಪೂರ್ವ ಶಿಕ್ಷಣ ಅಥವಾ ಕೇಂದ್ರ ಪ್ರೌಢಶಿಕ್ಷಣ ಪರೀಕ್ಷೆ ನಡೆಸುವ ಹನ್ನೆರಡನೇ ತರಗತಿಯ ವಿದ್ಯಾರ್ಹತೆ ಮೇಲೆ ನೇಮಕಾತಿ ಹೊಂದಿದ ಅಭ್ಯರ್ಥಿಗಳು ಒಂಬತ್ತು ತಿಂಗಳ ಕಾಲ ತರಬೇತಿಯನ್ನು ಪಡೆಯಬೇಕಾಗುತ್ತದೆ ಅಂದರೆ ಅಂದರೆ ಪಿ ಯು ಸಿ ಮೇಲೆ ಅಪಾಯಿಂಟ್ ಆದರೆ ಒಂಬತ್ತು ತಿಂಗಳು ತರಬೇತಿಯನ್ನು ಪಡ್ಕೋಬೇಕಂತ ಕೊಟ್ಟಿದ್ದಾರೆ. ಇದು ಅಪಾಯಿಂಟ್ ಆದಮೇಲೆ ಕೊಡುವಂಥ ಒಂದು ಟ್ರೈನಿಂಗ್ ಆಗಿರ್ತದೆ. ನೀವು ಪರಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಎಲಿಜಿಬಲ್ ಆಗಿ ಅರ್ಹತೆಯನ್ನು ಹೊಂದಿ ನೀವು ನೆಕ್ಸ್ಟ್ ಅಪಾಯಿಂಟ್ ಆಗ್ತಿರಲ್ಲ, ಆವಾಗ ಆ ಟೈಮಲ್ಲಿ ನಿಮಗೆ ಈ ಟ್ರೈನಿಂಗನ್ನು ಕೊಡ್ತಾರೆ ಸರ್ಕಾರದ ವತಿಯಿಂದಲೇ ಅಂತೇಳಿ. ಓಕೆ, ಇಲ್ಲಿ ನೆಕ್ಸ್ಟ್ ಕೊಡ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆ ಕೇಂದ್ರ ಅಂತೇಳಿ. ಕನ್ನಡ ಭಾಷಾ ಪರೀಕ್ಷೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಆಯೋಗ ನಿಗದಿಪಡಿಸಿರುವ ಯಾವುದೇ ಕೇಂದ್ರ ಸ್ಥಳದಲ್ಲಿ ನಡೆಸಲಾಗುವುದು. ನಮಗೆಲ್ಲ ಗೊತ್ತಿದೆ, ನಮಗೆ ಎಕ್ಸಾಮ್ ಸೆಂಟರ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡಲ್ಲ, ಅಲ್ಲಿ ಅವರೇ ಡಿಸೈಡ್ ಮಾಡ್ತಾರೆ. ನಮ್ಮ ಅಡ್ರೆಸ್, ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಡ್ರೆಸ್ ಹಾಕ್ತೀವಲ್ಲ, ಅಡ್ರೆಸ್ ರಿಲೇಟೆಡ್ ನೋಡಿಕೊಂಡು ಅವರು ಎಕ್ಸಾಮ್ ಸೆಂಟರ್ನ ಸೆಲೆಕ್ಟ್ ಮಾಡಿ ಅವರೇ ಕೊಡ್ತಾರೆ. ನಾವು ಆ ಎಕ್ಸಾಮ್ ಸೆಂಟ್ರಿಗೆ ಹೋಗಿ ಎಕ್ಸಾಮ್ ಬರೆಯೋದಕ್ಕೆ ರೆಡಿ ಇರಬೇಕಾಗತ್ತೆ ಅಂತೇಳಿ. ಕೆಲವೊಂದು ಸೂಚನೆಗಳು ಕೊಟ್ಟಿದ್ದಾರೆ. ವಯೋಮಿತಿ ಇಂಪಾರ್ಟೆಂಟ್ ಆಗುತ್ತೆ. ವಯೋಮಿತಿ ನೋಡ್ತಾ ಹೋಗೋಣ. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಎಲ್ಲ ಅಭ್ಯರ್ಥಿಗಳು ಕೂಡ ಕನಿಷ್ಠ ಹದಿನೆಂಟು ವರ್ಷ ತುಂಬಿರಲೇಬೇಕಾಗುತ್ತೆ. ಕೆಲವರು ಪಿ ಯು ಸಿ ಪಾಸ್ ಆಗಿರ್ತಾರೆ, ಆದರೆ ಹದಿನೆಂಟು ವರ್ಷ ಆಗಿರಲ್ಲ, ಅಂಥವ್ರು ಆಗಕ್ಕೆ ಎಲಿಜಿಬಲ್ ಇಲ್ಲ. ಕನಿಷ್ಠ ಹದಿನೆಂಟು ವರ್ಷ ತುಂಬಿರಲೇಬೇಕಾಗುತ್ತೆ ಅಂತ ಕೊಟ್ಟಿದ್ದಾರೆ. ಗರಿಷ್ಠ ವಯೋಮಿತಿ ನೋಡ್ತಾ ಹೋದರೆ ಸಾಮಾನ್ಯ ಅರ್ಹತೆಯರು ಮೂವತ್ತೈದು ವರ್ಷಗಳು, ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳು ಮೂವತ್ತೆಂಟು ವರ್ಷಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪ್ರವರ್ಗ ಒಂದರ ಅಭ್ಯರ್ಥಿಗಳು ನಲವತ್ತು ವರ್ಷಗಳ ಮ್ಯಾಕ್ಸಿಮಮ್ ಏಜನ್ನು ಕೊಟ್ಟಿದ್ದಾರೆ. ಓಕೆ, ಕೆಲವರಿಗೆ ರಿಯಾಯಿತಿಯನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ತಾ ಹೋಗೋದಾಗುತ್ತೆ. ಎಲ್ಲ ಪೋಸ್ಟ್ಗಳು ಕೂಡ ರಿಯಾಯಿತಿ ಇರುತ್ತೆ ಏಜಲ್ಲಿ. ಆ ರಿಯಾಯಿತಿ ಪ್ರಕಾರ ಈ ಪೋಸ್ಟ್ಗೂ ಕೂಡ ಭೂಮಾಪಕರ ಹುದ್ದೆಗಳಿಗೂ ಕೂಡ ರಿಸರ್ವೇಷನ್ ಏಜಲ್ಲಿ ರಿಯಾಯಿತಿನ ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ತಾ ಹೋಗೋದಾಗುತ್ತೆ. ಇಲ್ಲಿ ಹುದ್ದೆಗಳ ವರ್ಗೀಕರಣ ಮಾಡಿದ್ದಾರೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಾವು ಯಾವ ಕ್ಯಾಟಗರಿ ಬರ್ತೀವಿ, ಯಾವ ಕ್ಯಾಟಗರಿಲಿ ಎಷ್ಟು ಎಷ್ಟು ಪೋಸ್ಟ್ ಇದೆ, ಆ ಪೋಸ್ಟ್ಗೆ ನಾವು ಅರ್ಹರಿದ್ದೀವ, ಅವೆಲ್ಲವನ್ನು ಕೂಡ ನೋಡ್ಕೊಳ್ಳೋದಕ್ಕೆ ಇಲ್ಲೂ ಕೂಡ ನೋಡ್ತಾ ಹೋಗೋದಾಗುತ್ತೆ. ಇನ್ನೂರ ಅರವತ್ತ ನಾಲ್ಕು ಹುದ್ದೆಗಳನ್ನು ಕೂಡ ಡಿವೈಡ್ ಮಾಡಿದ್ದಾರೆ, ಡಿವೈಡನ್ನು ಕೂಡ ನೋಡ್ತಾ ಹೋಗ್ಬೋದಾಗತ್ತೆ. ಓಕೆ, ಈ ಥರ ಸಂಪೂರ್ಣ ಮಾಹಿತಿ ಇದೆ. ಮೀಸಲಾತಿ ಪ್ರಮಾಣ ಪತ್ರ ಹೇಗೆ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ವಿಷಯ ಅಂದರೆ, ನಾವು ಅಪ್ಲಿಕೇಶನ್ ಹಾಕೋಕ್ಕೆ ಕೊನೆಯ ದಿನಾಂಕ ಇರುತ್ತಲ್ಲ, ಆ ಕೊನೆಯ ದಿನಾಂಕದೊಳಗೆ ನಮ್ಮ ಎಲ್ಲ ಸರ್ಟಿಫಿಕೇಟ್ ಮತ್ತು ರಿಸರ್ವೇಷನ್ ಮೀಸಲಾತಿ ಪ್ರಮಾಣ ಪತ್ರಗಳು ಎಲ್ಲವೂ ಕೂಡ ಅರ್ಹತೆಯನ್ನು ಒಂದು ಅಂದರೆ ವ್ಯಾಲಿಡ್ ಇರಬೇಕಾಗತ್ತೆ. ಅಂದರೆ ವ್ಯಾಲಿಡ್ ಇದ್ದರೆ ಮಾತ್ರ ನಮಗೆ ರಿಸರ್ವೇಷನ್ ಸಿಗ್ತಾ ಹೋಗುತ್ತೆ. ನಾವು ಅಪ್ಲಿಕೇಶನ್ ಹಾಕಿ ಆಮೇಲೆ ಮಾಡಿಸ್ಕೊಳ್ತೀನಿ ಅವ್ಯಾವು ಕೂಡ ನಡೆಯಲ್ಲ. ನಾವು ಅಪ್ಲಿಕೇಶನ್ ಹಾಕೋಕ್ಕೆ ಕೊನೆಯ ದಿನಾಂಕದೊಳಗೆ ನಮ್ಮ ಹತ್ರ ಎಲ್ಲ ಸರ್ಟಿಫಿಕೇಟ್ ಕೂಡ ಚಾಲ್ತಿಯಲ್ಲಿ ಇರಬೇಕಾಗತ್ತೆ. ಅದು ಕೂಡ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಇಲ್ಲಿ ಸಂಪೂರ್ಣ ಮಾಹಿತಿ ಇದೆ. ನೀವು ಇದಕ್ಕಿಂತ ಹೆಚ್ಚಿನ ಮಾಹಿತಿ ಬೇಕಂದರೆ ನೀವು ದೂರವಾಣಿ ಸಂಖ್ಯೆಗೆ ಕರೆ, ಅಂದರೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡ್ತಾ ಹೋಗೋದಾಗತ್ತೆ. ಅಥವಾ ವೆಬ್ಸೈಟ್ ಅಡ್ರೆಸ್ ಇದೆ K P S C dot K R dot N I C dot in. ಈ ವೆಬ್ಸೈಟ್ಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿ ಇದೆ ಅಲ್ಲಿ. ಆ ಮಾಹಿತಿನ ನೋಡಿಕೊಂಡು ನಾವು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತೆ. ನಾವು ಎಲ್ಲ ವಿಡಿಯೋದಲ್ಲಿ ಹೇಳಿದಂಗೆ ಈ ವಿಡಿಯೋದಲ್ಲಿ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀವಿ. ನಮಗೆ ಈ ವಿಡಿಯೋಗಿಂತ ನಾವು ನೋಟಿಫಿಕೇಷನ್ ನೋಡ್ಕೊಳ್ಳಿ. ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಆ ನೋಟಿಫಿಕೇಷನ್ ಇದೆಯಾ, ಆ ನೋಟಿಫಿಕೇಷನ್ ಇದೆ, ಸಂಪೂರ್ಣವಾಗಿ ಓದ್ಕೊಂಡು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತೆ. ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ. ಪಿ ಯು ಸಿ ಕ್ವಾಲಿಫಿಕೇಷನ್ ಕಾಲಾಗಿರುವಂಥ ಒಂದು ಒಳ್ಳೆ ಪೋಸ್ಟ್ ಆಗಿದೆ. ಇಲ್ಲಿ ಮುಂದೆ ನೋಡ್ತಾ ಹೋಗೋದು ಮುಂದೆ ಪಠ್ಯಕ್ರಮವನ್ನು ಕೊಟ್ಟಿದೆ. ಜನರಲ್ ಪೇಪರಲ್ಲಿ ಏನೇನಿರುತ್ತೆ ಎಲ್ಲ ಪಠ್ಯಕ್ರಮವನ್ನು ಕೊಟ್ಟಿದ್ದಾರೆ. ಸಾಧ್ಯವಾದರೆ ಮುಂದಿನ ವಿಡಿಯೋದಲ್ಲಿ ಈ ಸಿಲೆಬಸ್ ಬಗ್ಗೆನೇ ಒಂದು ಡಿಸ್ಕಸನ್ನು ಮಾಡ್ತಾ ಹೋಗೋದಾಗುತ್ತೆ ಅಂತ ಅಂದ್ಕೊಳ್ಳೋಣ. ಪಿ ಯು ಸಿ ಕ್ವಾಲಿಫಿಕೇಷನ್ಗೆ ಅಥವಾ ಡಿಪ್ಲೊಮಾ ಕ್ವಾಲಿಫಿಕೇಷನ್ ಕಾಲಾಗಿರುವಂಥ ಒಂದು ಒಳ್ಳೆ ಪೋಸ್ಟ್ ಇದಾಗಿದೆ. ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ, ಅರ್ಜಿ ಸಲ್ಲಿಸಿದ ನಂತರ ಎಕ್ಸಾಮ್ಗೆ ಪ್ರಿಪೇರ್ ಆಗಿ.
ಪ್ರಿಪೇರ್ ಆಗಿ. ಕನ್ನಡನೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಕನ್ನಡ ಜೊತೆಗೆ ಈ ಪೇಪರ್ ಎರಡು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ, ಒಂದು ಒಳ್ಳೆ ಪೋಸ್ಟ್ ಕಾಲಾಗಿದೆ. ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ. ಈ ಪೋಸ್ಟ್ ನಿಮ್ಮದಾಗಲಿ ಅಂತ ಆಶಿಸ್ತಾ ಎಲ್ಲರಿಗೂ ಕೂಡ ಆಲ್ the best.